ಬಿಜೆಪಿ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದು ಪ್ರಜಾಪ್ರಭುತ್ವವನ್ನು ನಾಶಪಡಿಸುತ್ತಿದೆ ಎಂದು ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಆರೋಪಿಸಿದರು. ನಗರದ ಪಿಡಬ್ಲ್ಯೂಡಿ ಸಭಾಂಗಣದಲ್ಲಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಆಯೋಜಿಸಿದ್ದ ವೋಟ್ ಚೋರ್ ಗದ್ದಿ ಚೋಡ್ ಸಹಿ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಆರಂಭಿಕ ಸಹಿ ಅಭಿಯಾನವನ್ನು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾತನಾಡಿ, ನಮ್ಮ ಮೂಲಭೂತ ಹಕ್ಕಾದ ಮತದಾನದ ಹಕ್ಕನ್ನು ಕಸಿಯುವ ಯಾವುದೇ ಪ್ರಯತ್ನಗಳ ವಿರುದ್ಧ ಸಮಾಜದ ಎಲ್ಲ ವರ್ಗಗಳು ಎಚ್ಚರಿಕೆಯಿಂದ ನಿಲ್ಲಬೇಕು. ಜನರ ಅಭಿಪ್ರಾಯವನ್ನು ಗೌರವಿಸುವುದು ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಕಾಪಾಡುವುದು ನಮ್ಮ ಮೊದಲ ಕರ್ತವ್ಯ. ಜನಶಕ್ತಿ ಮತ್ತು ಪ್ರಜಾಪ್ರಭುತ್ವದ ಶಕ್ತಿ ಒಂದಾಗಿ ಮತಕಳ್ಳತನದ ವಿರುದ್ಧ ಹೋರಾಟ ನಡೆಸಬೇಕು. ಮತಕಳ್ಳತನ ವಿರೋಧಿ ಹೋರಾಟದಲ್ಲಿ ನಮ್ಮ ನಾಯಕರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಶ್ರೀ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಬೇಕೆಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮಣ್ ಚಿಂಗ್ಳೆ ಅವರು ಮಾತನಾಡಿ, ರಾಹುಲ್ ಗಾಂಧಿ ಮತಕಳ್ಳತನವನ್ನು ಸಾಕ್ಷ್ಯಾಧಾರಗಳೊಂದಿಗೆ ಬಹಿರಂಗಪಡಿಸಿದ್ದಾರೆ. ರಾಹುಲ್ ಗಾಂಧಿ ಸಾಮಾನ್ಯ ಜನರಿಗೆ ನ್ಯಾಯ ಒದಗಿಸಲು ಶ್ರಮಿಸುತ್ತಿದ್ದಾರೆ. ಚಿಕ್ಕೋಡಿಯಲ್ಲಿ ಯುವ ಕಾಂಗ್ರೆಸ್ ಮತ್ತು ಈಗ ಮಹಿಳಾ ಕಾಂಗ್ರೆಸ್ ಮತಕಳ್ಳತನದ ವಿರುದ್ಧ ಪ್ರತಿಭಟನೆಯನ್ನು ಆಯೋಜಿಸಿವೆ. ಭವಿಷ್ಯದಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು. ಈ ಮತಕಳ್ಳತನ ವಿರೋಧಿ ಅಭಿಯಾನದಲ್ಲಿ ಎಲ್ಲರೂ ಭಾಗವಹಿಸುವಂತೆ ಅವರು ಮನವಿ ಮಾಡಿದರು. ಮಹಿಳಾ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುಮತಿ ಎಸ್ ಅವರು ಮಾತನಾಡಿ, ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಬೆಂಗಳೂರಿನಿಂದಲೇ ಮತ ಕಳ್ಳತನ ಅಭಿಯಾನವನ್ನು ಪ್ರಾರಂಭಿಸಿದರು. ಮುಂಬರುವ ಎಲ್ಲಾ ಚುನಾವಣೆಗಳಲ್ಲಿ ಮತ ಕಳ್ಳತನವನ್ನು ತಡೆಗಟ್ಟಲು ಕೆಲಸ ಮಾಡಬೇಕು ಎಂದು ಹೇಳಿದರು. ಮುಖ್ಯ ಅತಿಥಿ ಕೆಪಿಸಿಸಿ ಕಾರ್ಯದರ್ಶಿಯಾದ ಮಹಾವೀರ್ ಮೋಹಿತೆ ಅವರು ಮಾತನಾಡಿ, ಚುನಾವಣೆ ಮುನ್ನ ಹಲವು ಏಜೆನ್ಸಿಗಳ ಸಮೀಕ್ಷೆ ವರದಿಗಳ ಪ್ರಕಾರ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಿತ್ತು. ಕರ್ನಾಟಕದಲ್ಲಿ ಹದಿನಾರು ಲೋಕಸಭಾ ಸ್ಥಾನಗಳ ಸಾಧ್ಯತೆ ಇತ್ತು. ಆದರೆ ಕಾಂಗ್ರೆಸ್ ಕೇವಲ ಒಂಬತ್ತು ಸ್ಥಾನಗಳನ್ನು ಪಡೆದುಕೊಂಡಿದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಈ ಬಗ್ಗೆ ಸಮೀಕ್ಷೆ ನಡೆಸಿದಾಗ ಬಿಜೆಪಿ ಮತಗಳನ್ನು ಕದ್ದಿದೆ ಎಂದು ಬಹಿರಂಗಪಡಿಸಿದರು. ಮತ ಕಳ್ಳತನವನ್ನು ವಿರೋಧಿಸಲು ಅವರು ವೋಟ್ ಚೋರ್ ಗದ್ದಿ ಚೋಡ್ ಸಹಿ ಎಂಬ ಅಭಿಯಾನವನ್ನು ನಡೆಸುತ್ತಿದ್ದಾರೆ ಮತ್ತು ಪ್ರತಿ ಮನೆಗೆ ಮಾಹಿತಿಯನ್ನು ತಲುಪಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಚಿಕ್ಕೋಡಿ ನಗರದ ಬೀದಿಗಳಲ್ಲಿ ವ್ಯಾಪಾರ ಮಾಡುವ ಸಣ್ಣ ವ್ಯಾಪಾರಿಗಳಿಗೆ ಹತ್ತು ಸಾವಿರ ಛತ್ರಿಗಳನ್ನು ವಿತರಿಸಿತು.
ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ನಿರ್ಮಲಾ ಪಾಟೀಲ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ರೋಹಿತ್ ಸಾಳ್ವೆ, ಕಾರ್ಯದರ್ಶಿ ಎಚ್ಎಸ್ ನಸ್ಲಾಪುರೆ, ಅರ್ಜುನ್ ನಾಯ್ಕವಾಡಿ, ಪ್ರಭಾಕರ್ ಕೋರೆ, ನಾಮದೇವ್ ಕಾಂಬ್ಳೆ, ರಾಜ್ಕುಮಾರ್ ಕೊಟಗಿ, ಸೇವಾದಳದ ಅಧ್ಯಕ್ಷೆ ಪ್ರತಿಭಾ ಕಾಂಬ್ಳೆ, ಸುಧಾಕರ್ ಬಡಿಗೇರ್, ದಿಲೀಪ್ ಜಮಾದಾರ್, ಮಲ್ಲಿಕಾರ್ಜುನ್ ಶಿಂಗೆ, ಮಹಿಳಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಿದ್ಧಾರ್ಥ್ ಶಿಂಗೆ ಸ್ವಾಗತಿಸಿದರು ಮತ್ತು ಮಹಾದೇವ್ ಕವಲಾಪುರೆ ಕೃತಜ್ಞತೆ ಸಲ್ಲಿಸಿದರು. ರಾಮಕೃಷ್ಣ ಪಂಗುಡೆ ಅವರು ಸಂವಿಧಾನ ಪೀಠಿಕೆ ಹೇಳಿದರು.
ಬೀದಿ ವ್ಯಾಪಾರಸ್ಥರಿಗೆ, ಬಡ ಬೀದಿ ವ್ಯಾಪಾರಸ್ಥರಿಗೆ ಆ, ಛತ್ರಿ ವಿತರಣೆ ಕಾರ್ಯಕ್ರಮ ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಫೌಂಡೇಶನ್ಸ್ ವತಿಯಿಂದ ನಾವು ಈಗಾಗಲೇ ಕೊಡ್ತಾ ಇದ್ದೀವಿ. ಸುಮಾರು ಹತ್ತು ಸಾವಿರ ಈ ಜಿಲ್ಲೆ ಒಳಗೆ ಈ ಛತ್ರಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದೇ ರೀತಿ ಒಳಗೆ ರಾಯಬಾಗದಲ್ಲೂ ನಾವು ಕೊಟ್ಟಿದ್ದೇವೆ. ಈಗ ಚಿಕ್ಕೋಡಿ ಒಳಗೆ ಸುಮಾರು ಒಂದು ನೂರು ಆ, ಸಾಂಕೇತಿಕವಾಗಿ ಆ, ಛತ್ರಿ ಕೊಡುವಂತ ಒಂದು ಕಾರ್ಯಕ್ರಮ ಈಗ ಮೆ- ಮಾನ್ಯ ಆ, ಲೋಕಸಭಾ ಸಂಸದರು ಅದನ್ನ ಈಗ ಸದ್ಯ ಒಂದು ಹತ್ತು ಜನರಿಗೆ ಅದನ್ನು ಕೊಡುವಂತ ವಿತರಣೆ ಮಾಡ್ತಾರೆ. ದಯವಿಟ್ಟು ಈ ರಾಷ್ಟ್ರಗೀತೆ ಆದ ತಕ್ಷಣ ಆ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಕೂಡ ಸಾಕ್ಷಿಗಳಾಗಬೇಕಂತ ನಾನು ವಿನಂತಿಸ್ಕೊಳ್ತೇನೆ.
ಅದರಂತೆ ಮಲ್ಲಿಕಾರ್ಜುನ ರಾಶಿಂಗೆ, ಚ- ಚಿಕ್ಕೋಡಿ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರು, ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದರಂತೆ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದ ನಸ್ಲಾಪುರ ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದರಂತೆ ಚಿಕ್ಕೋಡಿ ಜಿಲ್ಲಾ ಹಿಂದುಳಿದ ವರ್ಗಗಳ ಅಧ್ಯಕ್ಷರು, ಕೆಪಿಸಿಸಿ ಸದಸ್ಯರಾಗಿರ್ತಕ್ಕಂಥ ಶ್ರೀ ಅರ್ಜುನ್ ನಾಯಕ್ ವಾಡಿ ಅವರನ್ನು ಕೂಡ ಚಿಕ್ಕೋಡಿ ಜಿಲ್ಲಾ ಆ, ಕಾಂಗ್ರೆಸ್ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದರಂತೆ ಕೆಪಿಸಿಸಿ ಸದಸ್ಯರಾಗಿರ್ತಕ್ಕಂಥ ಕೊಟ್ಟಿಯವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದರಂತೆ ಚಿಕ್ಕೋಡಿ ಜಿಲ್ಲಾ ಪರಿಶಿಷ್ಟ ಜಾತಿಯ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಾಮದೇವ್ ಕಾಂಬ್ಳೆ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಕಾಂಗ್ರೆಸ್ ಪಕ್ಷದ leader of opposition Shri Rahul Gandhi ಅವರು ಡೆಲ್ಲಿಯಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು. ಡೀಟೇಲ್ ಆಗಿ ಎರಡು ತಾಸು ಆ ಪ್ರೆಸ್ ಕಾನ್ಫರೆನ್ಸ್ ನಡೀತು. ಪ್ರತಿಯೊಂದು ಎಲ್ಲೆಲ್ಲಿ ಮಹಾರಾಷ್ಟ್ರ ಎಲೆಕ್ಷನ್ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ಇನ್ನು ಮುಂದೆ ಮುಂದೆ ನಡೆಯುವಂಥ ಬಿಹಾರ್ ಎಲೆಕ್ಷನ್ ಅಲ್ಲಿ ಪ್ರತಿಯೊಂದು ಒಂದು ಬುಕ್ಲೆಟ್ ಅನ್ನ ಎಲ್ಲಿ ವೋಟ್ ಡಿಲಿಷನ್ ಆಗಿದ್ದಾವೆ, ವೋಟ್ ಡಬಲ್ ಆಗಿದ್ದಾವೆ, ಹೆಸರು ಡಬಲ್ ಆಗಿರ್ತವೆ, ಒನ್ ವೋಟ್ ಮಲ್ಟಿಪಲ್ ಟೈಮ್ಸ್ ಆಗಿರ್ತವೆ. ಆಕ್ಚುಲಿ ಒನ್ ವೋಟ್ ಒಬ್ಬರಿಗೆ ಬರಬೇಕು. ಅದು ಒಬ್ಬ ಸಿ ಎಂ ಆಗಿರ್ಲಿ, ಒಬ್ಬ ಪಿ ಎಂ ಆಗಿರ್ಲಿ, ಒಂದು ಸಾಮಾನ್ಯ ಮನುಷ್ಯ ಆಗಿರ್ಲಿ, one vote is equal to one right. ಆದರೆ ಬಿಜೆಪಿ ಅವರು ಅದನ್ನ ಏನು ಎಲೆಕ್ಷನ್ ಕಮಿಷನ್ ಏನಿದೆ ಅದನ್ನ ಅವರು ಮಿಸ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಅವರ ತಮ್ಗೆ ಹೇಗೆ ಮನಸ್ಸು ಬರುತ್ತೆ ಅವ್ರನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಡೆಮೋಕ್ರಸಿಗೆ ಬಹಳ ಅತ್ಯಂತ ಧಕ್ಕೆಯನ್ನು ಉಂಟು ಮಾಡುತ್ತದೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ, ನಾನು ವಿಶೇಷ ಏನಂದ್ರೆ ತಮ್ಮೆಲ್ಲರ ತಾವೆಲ್ಲರೂ ಆರಿಸ್ಕೊಟ್ರಿ.
ಎಂ ಪಿಗಳಿಗೆ ಏನು ಒರಿಜಿನಲ್ ಸಂವಿಧಾನ ಇರುತ್ತದೆ, ಅದು ಪಾರ್ಲಿಮೆಂಟ್ ಲೈಬ್ರರಿಯಲ್ಲಿ ಇಟ್ಟಿರ್ತಾರೆ. ಅದನ್ನ ನೋಡುವಂತ ಸೌಭಾಗ್ಯ ತಾವೆಲ್ಲರೂ ನನ್ಗ ತೋರಿಸ್ಕೊಟ್ರಿ, ಆ, ಬಹಳ ಹೆಮ್ಮೆ ಅನ್ಸುತ್ತೆ. ಬಟ್ ಈ ತರ ಅದನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲೇ ಬಹಳ ನೋವನ್ನು ಉಂಟು ಮಾಡ್ತದೆ. ಅದಕ್ಕಾಗಿ ಮುಂದ್ ಬರುವಂತ ಯಾವುದೇ ಚುನಾವಣೆ ಇರಲಿ, ಈಗ Z P T P election ಆಗಿರ್ಬೋದು, ಮುಂದೆ ಬರುವಂತ ಯಾವುದೇ ಎಲೆಕ್ಷನ್ ಆಗಿರ್ಲಿ, ನಾವೆಲ್ಲರೂ ಮಹಾವೀರ್ ಮೋಹಿತ್ ಅವ್ರು ಹೇಳಿದ್ರು, ಎಲ್ಲೇ ತಮ್ಗೆ ಇಂಥ ಏನು ತಪ್ಪುಗಳನ್ನ ಕಂಡು ಬಂದ್ರೆ ತಾವೆಲ್ಲರೂ ಅಲ್ಲಿ ರಿಟರ್ನಿಂಗ್ ಆಫೀಸರ್ ಯಾವುದೇ ಎಲೆಕ್ಷನ್ ಇರ್ಲಿ, ತಾವೆಲ್ಲರೂ ಅವ್ರಿಗೆ ಬೇಗನೆ ಅವ್ರಿಗೆ ಇಂಟಿಮೇಟ್ ಮಾಡುವಂತ ತಾವೆಲ್ಲರೂ ಕೆಲಸ ನಮ್ಮ ಕಾರ್ಯ ಪಕ್ಷದ ಕಾರ್ಯಕರ್ತರು ಮಾಡ್ಬೇಕಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಹಾಗೇನೆ ನಮ್ಮ ಸರ್ಕಾರದ ಏನು ಐದು ಗ್ಯಾರಂಟಿ ಯೋಜನೆಗಳು ಬಹಳ ಯಶಸ್ವಿಯಾಗಿ ನಮ್ಮ ಸಿದ್ದರಾಮಯ್ಯ ಸರ್ ಅವರ ಸರ್ಕಾರದಲ್ಲಿ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ಇಡೀ ಕ್ಯಾಬಿನೆಟ್ಗೂ ಪ್ರತಿ ವಾರದಲ್ಲೂ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಮಾಡಿ ಸರ್ಕಾರವನ್ನು ಮುನ್ನಡೆಸುವಂತ ಕಾರ್ಯ ನಡೀತಾ ಇದೆ. ಸೊ ಅದಕ್ಕಾಗಿ ತಮ್ಮೆಲ್ಲರೂ ತಮ್ಮ ಇದಕ್ಕೆಲ್ಲ ಕಾರಣ ನಮ್ಮೆಲ್ಲರ ಕಾರ್ಯಕರ್ತರಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಜಿಲ್ಲಾ ಅಧ್ಯಕ್ಷರು ಸೌಮ್ಯ ರಾಮಲಿಂಗಾರೆಡ್ಡಿ ಅವರು ಒಂದು ಆ್ಯಪ್ ಅಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಡಿಜಿಟಲ್ ಮೆಂಬರ್ಶಿಪ್ ಮಾಡ್ಬೇಕಂತ ನಮಗೆ ತಿಳಿಸಿದ್ದಾರೆ. ಅದು ನಿರ್ಮಲಾ ಅವರು ಮಾಡ್ಕೊಡ್ಬೇಕಂತ ನಾನು ಕೇಳ್ಕೊತೀನಿ. ಅವರು ಬಹಳಷ್ಟು ಒತ್ತಾಯ ಮಾಡಿ ಒಂದು ಎರಡ್ನೂರು ಮಿನಿಮಮ್ ನೂರಿಂದ ಎರಡ್ನೂರು ಆಗ್ಲಿಕ್ಕಂತ ನಾನು ಕೇಳ್ಕೊತಾ ಇದ್ದೀನಿ. ಆ, ಈಗಾಗಲೇ ಸುಮತಿ ಅವರೆಲ್ಲ ಹೇಳ್ಕೊಟ್ಟಿದ್ದಾರೆ ಅನ್ಸುತ್ತೆ ಅದು ಪ್ರೊಸೆಸ್ ಹೇಗಿದೆ ಅಂತ. ಆಲ್ ಇಂಡಿಯಾ ಮಹಿಳಾ ಕಾಂಗ್ರೆಸ್ ಅದು ಒಂದು ಆ್ಯಪ್ ಇದೆ, ಅದನ್ನ ತಾವೆಲ್ಲರೂ ಡೌನ್ಲೋಡ್ ಮಾಡಿ. ಅದೇ ತಮ್ಗೆ ಏನಾದ್ರು ತೊಂದರೆ ಬಂದ್ರೆ ನಮ್ಮ ಆಫೀಸ್ ಬಂದು ತಾವೆಲ್ಲರೂ ಕೇಳ್ಬ ಕೇಳ್ಕೋಬೇಕು ಅಂತ ನಾನು ವಿನಂತಿಸ್ತಾ ಇದ್ದೀನಿ. ಹಾಗೇನೆ ಮೊನ್ನೆ ತಾನೇ ನಮ್ಮ ಸರ್ಕಾರ ಐತಿಹಾಸಿಕ ಏನು ಋತುಚಕ್ರ ಹನ್ನೆರಡು ಲೀವನ್ನ ಅದನ್ನ ನಿರ್ಣಯನ ತಗೊಂಡಿದ್ದಾರೆ. ಇದು ಅತ್ಯಂತ ವಿಷ ಐತಿಹಾಸಿಕ ಅಂತ ಹೇಳ್ಬೋದು. ಯಾವುದೂ ಸ್ಟೇಟ್ ಮಾಡಿಲ್ಲ, ಇದು ಫಸ್ಟ್ ಟೈಮ್ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ಸ್ಟೇಟ್ ಅಲ್ಲಿ ಆಗ್ತಾ ಇದೆ ಅಂತ ಬಹಳ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದ್ ದಿನ ಆದ್ರೂ ಋತುಚಕ್ರಲ್ಲಿ ಹೆಣ್ಮಕ್ಳಿಗೆ ಏನೋ ರೆಸ್ಟ್ ಅಂತ ಬೇಕಾಗುತ್ತದೆ. ಸೊ ಅದಕ್ಕಾಗಿ ಇದು ಪಬ್ಲಿಕ್ ಆಗಿರ್ಲಿ ಪ್ರೈವೇಟ್ ಆಗಿರ್ಲಿ, ಇದು ಮಹಿಳೆಯರು ಎಲ್ಲರೂ ತಾವೆಲ್ಲರೂ ಸದುಪಯೋಗ ಪಡ್ಕೋಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೇನೆ ಮುಂಬರುವ ದಿನಮಾನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಸಂಘಟನೆ ಆಗಿರ್ಲಿ, ಎಲ್ಲ ನಮ್ಮ ಸದಸ್ಯರಾಗಿರ್ಲಿ, ಅತ್ಯಂತ ತಮ್ಮ ಹೋರಾಟದಿಂದ ತಮ್ಮ ಏನು ಅತ್ಯಂತವಾಗಿ ತಮ್ಮ ಎಫರ್ಟ್ಸ್ ಅನ್ನ ಹಾಕಿ ನಾವೆಲ್ಲರೂ ನಮ್ಮ ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗೋಣ. ಎಲ್ಲ ಜ- ನಮ್ಮ ವರಿಷ್ಠರಿದ್ದಾರೆ, ಸಿ ಎಂ ಅವರು, ಡಿ ಸಿ ಎಂ ಅವರು, ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳು ಮತ್ತು ಎಲ್ಲ ಎಂ ಪಿಗಳು, ಮತ್ತೆ ಸಾಕಷ್ಟು ಆ, ಅಡೆತಡೆಗಳಾಗಿವೆ. ಬಿಜೆಪಿ ಅಂತೂ ಬರೀ ಟ್ರೋಲ್, ಮೀಮ್ಸ್ ಪೇಜ್ ಅಲ್ಲೇ ಬ್ಯುಸಿ ಇರ್ತಾರೆ. ಬಟ್ ನಮ್ಮ ಕೆಲಸ ನಾವು ಮಾಡೋಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಏನು ಯಾವುದೇ ಒಂದು ಬಿಲ್ ಬಂದ್ರು, ಯಾವುದೇ ಒಂದು ದ- ನಮ್ಮ ಸರ್ಕಾರ ನಿರ್ಣಯ ತಗೊಂಡ್ರು ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ತಾವೆಲ್ಲರೂ ಇವತ್ತು ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ರಿ, ಅದಕ್ಕಾಗಿ ತುಂಬ ಹೃದಯ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಎಲ್ಲ ವತಿಯಿಂದ. ಹಾಗೇನೆ ತಾವೆಲ್ಲರೂ ಊಟದ ವ್ಯವಸ್ಥೆ ಕೂಡ ಇದೆ, ತಾವೆಲ್ಲರೂ ಊಟ ಮಾಡಿ. ಹಾಗೇನೆ ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಬುಕ್ಲೆಟ್ ಅನ್ನ ಕಲೆಕ್ಟ್ ಮಾಡಿಕೊಂಡು ತಮ್ಮ ಸಹಿ ಸಂಗ್ರಹಣೆ ಅದನ್ನು ಆದಷ್ಟು ಬೇಗ ಫೈವ್ ತೌಸಂಡ್ ಅಂತ ಲಿಮಿಟ್ ಕೊಟ್ಟಿದ್ದಾರೆ, ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ, ಅದ ಸ- ಆದಷ್ಟು ಬೇಗ ಆದ್ರೆ ಚೆನ್ನಾಗಿರ್ತದೆ. ಸೊ ಅದಕ್ಕಾಗಿ ತಾವೆಲ್ಲರೂ ಬಂದಿದ್ದಕ್ಕೆ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಾವಿಲ್ಲಿ ಬಂದಿರೋದು ವೋಟ್ ಚೋರಿ ವೋಟ್ ಚೋರಿ ಅಭಿಯಾನದ ಬಗ್ಗೆ ಮಾಹಿತಿ ಈಗಾಗಲೇ ನಮ್ಮ ಮೊ- ಮೋದಿ ಸರ್ ತಿಳಿಸಿದ್ದಾರೆ. ಆದ್ರೂ ಕೂಡ ನಾವೊಂದು ಎರಡು ಮಾತು ಮಾತ್ರ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ವೋಟ್ ಚೋರಿ ಅಭಿಯಾನ ಕಾಂಗ್ರೆಸ್ ಪಕ್ಷದ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿರವರು ದಿನಾಂಕ ಹತ್ತು ಆಗಸ್ಟ್ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಪ್ರಾರಂಭ ಮಾಡಿದ್ರು. ಈಗ ಎಲ್ಲಾ ಕಡೆ ಮತಕಳ್ಳತನ ಆಗ್ತಿದೆ. ಹೇಗಪ್ಪ ಮತಕಳ್ಳತನ ಆಗ್ತಿದೆ ಅಂದ್ರೆ, ಈಗ ನಾವು ವೋಟ್ ಇರತ್ತ ಇವಾಗ ಪಂಚಾಯತಿ ಎಲೆಕ್ಷನ್ ಅಲ್ಲಿ. ನೆಕ್ಸ್ಟ್ ನಾವು ಏನಾದ್ರು T P election, Z P ಎಲೆಕ್ಷನ್ಗೆ vote ಹಾಕಕ್ ಹೋದಾಗ ನಮ್ಮ ವೋಟ್ ಇರೋದಿಲ್ಲ, ಡಿಲೀಟ್ ಮಾಡ್ಬಿಟ್ಟಿರ್ತಾರೆ. ಅವಾಗ ಅದನ್ನ ನಾವು ವೋಟ್ ಚೋರಿ ಅಂತ ಪರಿಗಣನೆ ತಗೊಳ್ತಾ ಇದ್ದೀವಿ. ಅದನ್ನ ನಾವು ಮುಂಚಿತವಾಗಿ ಚೆಕ್ ಮಾಡಿಸ್ಕೋಬೇಕು ಒನ್ ಡೇ ಟೂ ಡೇ. ಸರ್ ಹೇಳ್ದಂಗೆ ಅಕಸ್ಮಾತ್ ಆ ತರ ವೋಟ್ ಇಲ್ಲ ಅಂದ್ರೆ ಒನ್ ರುಪಿ ಕೊಟ್ಟು ಚಾಲೆಂಜ್ ಮಾಡಿ ಅಂತ ಹೇಳಿದ್ದಾರೆ ಮೋದಿ ಸರ್. ಆ ತರ ದಯವಿಟ್ಟು ನೀವು ನಿಮ್ ನಿಮ್ಮ ಮತಕ್ಷೇತ್ರಗಳಲ್ಲಿ ಎಲ್ಲಿ ವೋಟ್ ಇಲ್ಲ ಅನ್ನೋದನ್ನ ಗಮನಕ್ಕೆ ತಗೊಂಡು ಚಾಲೆಂಜ್ ಮಾಡ್ಬೋದು. ಹಾಗೆ ಈ ಅಭಿಯಾನಕ್ಕೆ ನಿಮ್ಗೆ ಅಕಸ್ಮಾತ್ ಆ, ಬರೀಲಿಕ್ಕೆ ಬರೋದಿಲ್ಲ, ನಾವು ಹೆಂಗೆ ಅವ್ರಿಗೆ ರಿಪೋರ್ಟ್ ಮಾಡೋದು, ವೋಟ್ ಚೋರಿಗೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂದ್ರೆ ಫೋನ್ ನಂಬರ್ಸ್ ಇಲ್ಲಿ ಇರುತ್ತೆ. ಒಂಬತ್ತು ಆರು ಐದು ಸೊನ್ನೆ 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 ಮೂರು ನಾಲ್ಕು ಎರಡು ಸೊನ್ನೆಗೆ ಈ ನಂಬರ್ಗೆ ನಿಮ್ಮ ಮೊಬೈಲ್ ಇಂದ ಮಿಸ್ ಕಾಲ್ ಮಾಡಿದ್ರು ಕೂಡ ವೋಟ್ ಚೋರಿ ಅಭಿಯಾನಕ್ಕೆ ಸಪೋರ್ಟ್ ಇದೆ ನಿಮ್ದು ಅಂತ ಬೆಂಬಲ ಸೂಚಿಸಬಹುದು. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ನನ್ನ ಪರವಾಗಿ ಧನ್ಯವಾದಗಳು.
ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇದು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷ ಇರೋದ್ರಿಂದ ಅದಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಆ ಇತಿಹಾಸವನ್ನ ಮೂವತ್ತು ನಿಮಿಷಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ತಾವೆಲ್ಲರೂ ಕೂಡ ತಾವು ಮನಸ್ಸಿನಿಂದ ಮಾನಸಿಕವಾಗಿ, ಶಾರೀರಿಕವಾಗಿ ಈ ಕೆಲಸ ನನ್ನದು, ನನ್ನ ವೈಯಕ್ತಿಕ ಕೆಲಸ ಇದೆ, ನನ್ನ ಕೆಲಸ ಅದೇ ಪಕ್ಷದ ಕೆಲಸ, ಅದೇ ಪಕ್ಷದ ಸಂಘಟನೆ ಅಂತ ತಿಳ್ಕೊಂಡು ನೀವೆಲ್ಲರೂ ಜವಾಬ್ದಾರಿ ತಗೊಂಡು ಇದರಲ್ಲಿ ಎಲ್ಲ ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರಿರ್ಬೋದು, ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳಿರ್ಬೋದು, ಬ್ಲಾಕ್ ಕಾಂಗ್ರೆಸ್ನ ಪದಾಧಿಕಾರಿಗಳಿರ್ಬೋದು, ಮಹಿಳಾ ಘಟಕದ ಪದಾಧಿಕಾರಿಗಳಿರ್ಬೋದು, ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು ತಮ್ಮದೇ ಆದಂಥ ಒಂದು ಬುಕ್ಲೆಟ್ಗಳನ್ನು ಮಾಡಿ ಅದನ್ನು ಸಹಿ ಮಾಡಿ ಕಳಿಸ್ಬೇಕಂತ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಕೆ ಪಿ ಸಿ ಸಿ ಸದಸ್ಯರು ಕೂಡ ಹೆಸರಿಗೆ ಮಾತ್ರ ಕೆ ಪಿ ಸಿ ಸಿ ಸದಸ್ಯರುಗಳಾಗಬಾರ್ದು. ಅವ್ರದ್ದು ಏನು ಕಾಂಟ್ರಿಬ್ಯೂಷನ್ನು, ನೀವು ಕೂಡ ನಿಮ್ಮದೇ ಆದಂಥ ಒಂದು ಬುಕ್ ತಯಾರು ಮಾಡಬೇಕು. ಕೆ ಪಿ ಸಿ ಸಿ ಸದಸ್ಯ Dilip Jamadar, K P C C ಸದಸ್ಯ ಫ್ರಮ್ ರಾಯಬಾಗ್ ಅಂತ ಬರೀರಿ. ನಿಮ್ಮದೇ ಆದಂಥ ಒಂದು book K P C C ಸದಸ್ಯರೇ ಅವ್ರದೇ ಆದಂಥ ಒಂದೊಂದು ಬುಕ್ಗಳು ಹದಿನಾರು ಕೆ ಪಿ ಸಿ ಸಿ ಸದಸ್ಯರಿದ್ದೀರಿ, ಹದಿನಾರು ಜನ ಹದಿನಾರು ಹದಿನಾರು ಬುಕ್ ಮಾಡಿಕೊಡ್ಬೇಕು. ಅದನ್ನು ನಾವು ನೋಟ್ ಡೌನ್ ಮಾಡ್ತೀವಿ. ಅದನ್ನು ಕೆ ಪಿ ಸಿ ಸಿಯ ಸನ್ಮಾನ್ಯ ಅಧ್ಯಕ್ಷರಿಗೆ ಹೇಳ್ತೀವಿ, ನಮ್ಮಲ್ಲಿ ಇರ್ತಕ್ಕಂಥ ಕ್ರಿಯಾಶೀಲ ಕೆ ಪಿ ಸಿ ಸಿ ಸದಸ್ಯರಿದ್ದಾರೆ, ಎಲ್ಲರೂ ಕೂಡ ಈ ಅಭಿಯಾನದಲ್ಲಿ ಭಾಗಿಯಾಗಿದ್ದಾರೆ. ಯಾರ್ಯಾರು ಭಾಗಿಯಾಗ್ತೀರಿ ಅವರು ಭಾಗಿಯಾಗಿದ್ದಾರೆ ಅಂತ ಕೊಡ್ತೀವಿ, ಯಾರು ಭಾಗಿಯಾಗಂಗಿಲ್ಲ ಅವ್ರು ಭಾಗಿಯಾಗಿಲ್ಲ ಅಂತ ಕೊಡ್ತೀವಿ. ಯಾಕಂದ್ರೆ ರಿಪೋರ್ಟ್ ಕೊಟ್ಟಾಗ ಆಕ್ಟಿವ್ ಯಾರಿದ್ದಾರೆ ಅವ್ರು ಮುಂದುವರಿತಾರೆ. ಅವರು ಪಕ್ಷದ ಸಂಘಟನೆಯಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು. ಚಿಕ್ಕೋಡಿ ಜಿಲ್ಲಾ, ಚಿಕ್ಕೋಡಿ ಪಾರ್ಲಿಮೆಂಟ್ ನಂಬರ್ ಒನ್ ಇದೆ, ಸೀರಿಯಲ್ ನಂಬರ್ದಲ್ಲೂ ನಂಬರ್ ಒನ್ ಇದೆ, ಕೆಲಸದಲ್ಲಿ ನಂಬರ್ ಒನ್ ಇದೆ. ಮತ್ತು ಚಿಕ್ಕ ವಯಸ್ಸಿನಲ್ಲಿರ್ತಕ್ಕಂಥ ನಮ್ಮ ಸಂಸತ್ ಸದಸ್ಯರ ಇರೋದ್ರಿಂದ ಎಲ್ಲದರಲ್ಲೂ ಕೂಡ ನಮ್ಮ ಚಿಕ್ಕೋಡಿ ಜಿಲ್ಲೆ ನಂಬರ್ ಒನ್ ಬರಬೇಕಾದ್ರೆ ನಾವೆಲ್ಲರೂ ಕೂಡ ಸರಿಯಾದ ದಿಕ್ಕಿನಲ್ಲಿ ಕಾರ್ಯನಿರ್ವಹಿಸಬೇಕು. ಅದಕ್ಕೆ ಹೆಚ್ಚಿಗೆ ಮಾತನಾಡ್ದೇನೆ ನಾನು ಮುಂದಿನ ಕಾರ್ಯಕ್ರಮ ಅನುವು ಮಾಡಿಕೊಟ್ಟು ನಮ್ಮೆಲ್ಲರ ಮಾತುಗಳನ್ನು ನೀವು ಆಲಿಸಿದ್ರಿ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಬೇಡ. ಇನ್ನು ಈ ವೋಟ್ ಚೋರ್ ಗದ್ದಿ ಚೋರ್ ಅಂತಕ್ಕಂಥ ಕಾರ್ಯಕ್ರಮನ ಯಾಕೆ ಹಾಕೊಂಡಿವು, ಸಹಿ ಸಂಗ್ರಹಣೆ ಕಾರ್ಯಕ್ರಮ ಯಾಕೆ ಮಾಡಿವು ಅಂತಕ್ಕಂಥ ಒಂದು ನಾಲ್ಕು ಮಾತು ತಮ್ಮ ಮುಂದೆ ಹೇಳ ನಾನು ಬಯಸ್ತೀನಿ. ಯಾಕಂದ್ರೆ ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಅವರು ಈ ಎಂ ಪಿ ಇಲೆಕ್ಷನ್ ಮುಂಚಿತವಾಗಿ ಒಂದು ಸರ್ವೆ ಮಾಡಿದ್ರು. ಒಂದು ನಾಲ್ಕರಿಂದ ಐದು ಕಂಪನಿಗಳು ಕೂಡ ಒಂದು ಸರ್ವೆ ಮಾಡಿ ಯಾವ್ಯಾವ ರಾಜ್ಯದಲ್ಲಿ ನಮ್ದು ಎಷ್ಟು ಸೀಟ್ ಬರ್ತಾವ ಅಂತಕ್ಕಂಥ ಒಂದು ಸರ್ವೆ ಮಾಡ್ತಾರೆ. ಒಂದಲ್ಲ, ಒಂದು ನಾಲ್ಕರಿಂದ ಐದು ಸಲ ಸರ್ವೆ ಮಾಡ್ತಾರೆ. ಐದು ಸಲ ಸರ್ವೆ ಮಾಡಿದಾಗ ಕೂಡ ಸೆಂಟ್ರಲ್ದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಗ್ಬೇಕಾಗಿತ್ತು. ಅದರಲ್ಲಿ ನಮ್ಮ ಕರ್ನಾಟಕ ಮುಖ್ಯ. ಕರ್ನಾಟಕ ರಾಜ್ಯದಲ್ಲಿ ರಾಹುಲ್ ಗಾಂಧಿ ಅವರು ಹದಿನಾರರಿಂದ ಹದಿನೆಂಟು ಸೀಟ್ ನಮಗೆ ಬರ್ಬೇಕಂತಕ್ಕಂಥ ಬಹಳಷ್ಟು ಸರ್ವೆಗಳ ಮುಖಾಂತರ ಒಂದು ನೋಡಿದ್ರು. ಆದ್ರೂ ಕೂಡ ಹದಿನಾರು ದಾಟುದ ನಮ್ಗೆ ಒಂಬತ್ತು ಸೀಟ್ ಯಾವಾಗ ಬಂದು ಅವಾಗ ಅವರೊಂದು ವಿಶ್ಲೇಷಣೆ ಸ್ಟಾರ್ಟ್ ಆಗ್ತಿ, ನಮ್ಮ ಕಾಂಗ್ರೆಸ್ ಒಂದು ಚರ್ಚೆ ಸ್ಟಾರ್ಟ್ ಆಗ್ತದೆ. ಇಂಥ ಒಂದು ಒಳ್ಳೆಯ ವಾತಾವರಣ ಇದ್ರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಸೀಟ್ ಬದಲಿ ಒಂಬತ್ತು ಸೀಟ್ ಯಾಕೆ ಬಂದು ಅಂತಕ್ಕಂಥ ಒಂದು ಚರ್ಚೆ ಚಾಲು ಆಗ್ತದೆ. ಯಾವ ರೀತಿಯಾಗಿರ್ಬೇಕು, ಅಥವಾ ಇ ವಿ ಎಂ ಮಷಿನ್ದಲ್ಲಿ ಫಾಲ್ಟ್ ಇರಬೇಕು, ಯಾವ ಕಾರಣದಿಂದ ನಮ್ಮ ಸರ್ಕಾರ ಬಿತ್ತು ಅಥವಾ ನಮ್ಮ ಎಂ ಪಿ ಬರಲಿಲ್ಲ ಅಂತಕ್ಕಂಥ ವಿಚಾರ ಚಾಲು ಆದಾಗ ಒಂದೊಂದು ಕಡೆ ವೋಟ್ ಜಾಸ್ತಿ ಮಾಡಿದಾರ ಅಂತಕ್ಕಂಥ ಒಂದು ಸರ್ವೆ ಸಿಗ್ತೈತಿ ನಮ್ಗೆ. ಏನ್ ಸರ್ವೆ ಸಿಗ್ತೈತಿ? ಒಂದು ರಾಜ್ಯನ್ಯಾಗ ನಮ್ಮದೊಂದು ಒಂದು ಐದು ಕೋಟಿ ಒಂದು ಆರು ಕೋಟಿ ಜನ ಐತಂದ್ರೆ ಅಲ್ಲಿ ವೋಟಿಂಗ್ದಾಗ ಜಾಸ್ತಿ ಅಂದ್ರೆ ಅಲ್ಲಿ ವೋಟ್ ಜಾಸ್ತಿ ತೋರ್ಸಾಕತ್ತ. ನಮ್ಮ ಒಂದು ಎರಡರಿಂದ ಒಂದು ಮೂರು ಮೂರು ಕೋಟಿ ನಮ್ಮ ಒಂದು ವೋಟ್ ಇದಾವ ಅಂತ ತಿಳ್ಕೊಂಡು ನಮ್ಮ ಜಾಸ್ತಿ ಇಲ್ಲಿ ವೋಟ್ ಇದಾವ. ನಮ್ಮ ರಾಜ್ಯದ ಒಂದು ನಿಯಮ ಪ್ರಕಾರ ಅಥವಾ ರಾಜ್ಯ ಜನಸಂಖ್ಯೆ ಆಧಾರ ಪ್ರಕಾರ ಒಂದು ಎರಡರಿಂದ ಮೂರು ಕೋಟಿ ನಮ್ಮ ಜನಸಂಖ್ಯೆ ಅಂದಾಜವಾಗಿ ಹೇಳತ್ತೇನೆ ಇತ್ತು ಅಂದ್ರೆ ಅಲ್ಲಿ ಹತ್ತರಿಂದ ಇಪ್ಪತ್ತು ಲಕ್ಷ ವೋಟ್ ಜಾಸ್ತಿ ಕೆಲವೊಂದು ಕಡೆ ಸಿಗ್ತಾವ. ಈ ಇಪ್ಪತ್ತು ಲಕ್ಷ ವೋಟ್ ಎಲ್ಲಿಂದ ಬಂದು ಅಂತಕ್ಕಂಥ ನಮ್ಮಲ್ಲೇ ಚರ್ಚಾ ಸ್ಟಾರ್ಟ್ ಆಗ್ತೈತೆ. ಅವಾಗ ಒಂದ್ ಕಡೆ ನಮ್ಮಲ್ಲೇ ಕರ್ನಾಟಕದಾಗ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಅಂದ್ರೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂತ ಒಂದು ಬೆಂಗಳೂರಿನಾಗ ಒಂದು ಕಾಂಪ್ಲೆಕ್ಸ್ ಐತಿ. ಅಲ್ಲಿ ಎಂಟ್ನೂರು ಹೋಟ್ ಆ ಕಾಂಪ್ಲೆಕ್ಸ್ ಹೆಸರು ಮ್ಯಾಗ ಮಾಡಿದ್ರು, ಅದ ಅಡ್ರೆಸ್ ಮ್ಯಾಗ ಎಂಟ್ನೂರು ಹೋಟ್ ಮಾಡಿದಾರೆ. ಆಮೇಲೆ ಇಲ್ಲಿ ಈ ಒಂದು ಜಾರ್ಖಂಡದಲ್ಲಿ ಅಥವಾ ಎಲ್ಲೋ ಒಂದ್ ಕಡೆ ಒಂದು ಮಠ ಐತಿ, ಆ ಮಠದಾಗ ಆರ್ ಸಾವಿರ ಹೋಟ್ ಮಾಡಿದಾರ. ಆರ್ ಸಾವಿರ ಹೋಟ್ ಮಾಡಿದಾಗ ಅವ್ರು ಕೇಳ್ತಾರ, ಆರ್ ಸಾವಿರ ಹೋಟ್ ಇಲ್ಲಿ ಹೆಂಗ್ ಮಾಡ್ರಿ ಅಂದಾಗ ಅವರು ಇಲ್ಲ ಆರ್ ಸಾವಿರ ನಮ್ ಜನ ನಮ್ಮ ಹುಡುಗರು ನಮ್ ಕಡೆ ಇದಾರು, ಎಜುಕೇಶನ್ ತಗೊಂತಾರು, ಸಂಸ್ಕೃತ ತಗೊಂತಾರ ಅಂತ ಹೇಳ್ತಾರೆ. ಅದಕ್ಕೆ ನಮ್ ಕಾಂಗ್ರೆಸ್ನವ್ರು ಅದಕ್ಕೆ ಏನ್ ಕ್ವಶನ್ ಮಾಡ್ತಾರಂದ್ರೆ ಆರ್ ಸಾವಿರ ನಿಮ್ಮಲ್ಲೇ ಕಲೆ ಆಗ್ತಾವ, ಹುಡುಗರು ನಿಮ್ಮಲ್ಲಿ ಇದಾವ, ಅಂದ್ರೆ ಆರ್ ಸಾವಿರ ಜನರು ನೀವು ಎಲ್ಲಿ ಮಲಸ್ತೀರಿ ಅಂತ ಈ ವಾದ ಮಾಡ್ತಾರೆ. ಅವ್ರು ಮಲಾಕ್ ಎಲ್ಲಿ ವ್ಯವಸ್ಥೆ ಮಾಡ್ತಾರೆ ಆರ್ ಸಾವಿರ ಮಂದಿನ? ಅವಾಗ ಕೊಟ್ಟಾಗ ಅಲ್ಲಿ ಒಟ್ಟು ಏನೋ ಐದ್ನೂರು ಆರ್ನೂರು ಜನ ಇತ್ತು, ಅಲ್ಲಿ ಆರ್ ಸಾವಿರ ಓಟನ್ನು ಮಾಡ್ತಾರೆ. ಅಂದ್ರೆ ಹಿಂಗ ಪ್ರತಿ ಒಂದು ರಾಜ್ಯನೊಳಗ ಎಪ್ಪತ್ತು ಲಕ್ಷ, ಮಹಾರಾಷ್ಟ್ರ ಎಂಬತ್ತು ಲಕ್ಷ ಓಟ್ ಬೋಗಸ್ ಮಾಡಿದ್ರು ಅಂತಕ್ಕಂಥ ಒಂದು ಇದಾಯ್ತು ಅಲ್ಲಿ ಅಲ್ಲಿ ಸರ್ವೆ. ಕರ್ನಾಟಕದ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಓಟ್ ಹಿಂಗ್ ಮಾಡಿದಾರ ಅಂತಾರೆ. ಅಂದ್ರೆ ಈ ಒಂದ್ ಮನ್ಯಾಗ ನೀವು ತಿಳ್ಕೊಡ್ರಿ, ಒಂದ್ ಮನ್ಯಾಗ ಮುಂಬೈದಾಗ ಒಂದ್ ಮನ್ಯಾಗ ಹತ್ತರಿಂದ ಹದಿನೈದು ಫುಟ್ ಒಂದ್ ಮನೆ ಐತಿ, ಆ ಮನ್ಯಾಗ ಹದಿನಾರು ಓಟ್ ತೋರಿಸ್ತಾರೆ. ಹದಿನಾರು ಓಟ್ ಇರಾವ್ರ ಎಂಟುನೂರು ಮಂದಿ ಇದಾರ ಅಲ್ಲಿ, ಅಲ್ಲಿ ಹದಿನಾರು ಓಟ್ ಅಂದ್ರೆ ಹಿಂಗ್ ಕೆಲವೊಂದ್ ಕಡೆ ಮಾಡಿ ಅವರು ಎಂ ಪಿ ಎಲೆಕ್ಷನ್ ಗೆಲ್ಲುವಂತ ಪ್ರಯತ್ನ ಮಾಡಿದ್ರು. ಅದನ್ನ ರಾಹುಲ್ ಗಾಂಧಿ ಅವರು, ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಅವರು ಅದನ್ನ ಒಂದು ಸರ್ವೆ ಮುಖಾಂತರ ಅದನ್ನು ಕಂಡು ಹಿಡಿದು ಇವತ್ತು ಅದನ್ನ ಈ ಅಭಿಯಾನವನ್ನ ನಾವು ಚಾಲು ಮಾಡಿದ್ರು. ಅದು ವೋಟ್ ಚೋರ್ ಗದ್ದಿ ಚೋರ್ ಅಂತಕ್ಕಂಥ ಒಂದು ಕಾಂಗ್ರೆಸ್ ನಾವೆಲ್ಲರೂ ಸೇರಿ ಕಾರ್ಯಕರ್ತರು ಸೇರಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ನಿಮಗೂ ಎಲ್ಲರಿಗೆ ಅದು ಮನವರಿಕೆ ಆಗ್ಬೇಕು. ಆಮೇಲೆ ನಾವು ಈಗ ಇಲ್ಲಿ ಬೂತ್ ಅಲ್ಲಿ ವೋಟಿಂಗ್ ಬೂತ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ, ನಮ್ಮ ಕಾರ್ಯಕರ್ತರು ನಾವು ಇಟ್ಟಿದ್ದೇವೆ ನಾವು ಅದ ನಮ್ಮ ಕಾರ್ಯಕರ್ತರು ಅದ್ರ ಕಡೆ ಹೆಚ್ಚು ಗಮನ ಕೊಡ್ಲಿಲ್ಲ. ಅವ್ರು ಏನ್ ಮಾಡ್ರು, ಫಸ್ಟ್ ಇಂದ ಒಂದು ಒಂದು ಬಿಜೆಪಿ ಒಂದು ಅಭಿಮಾನ ಮಾಡ ಅಭಿಯಾನ ಮಾಡ್ರು. ಅವ್ರು ಏನಂದ್ರೆ ಬೂತ್ ಮಟ್ಟದ ಒಂದು ಕಾರ್ಯಕರ್ತರನ್ನು ಹತ್ತು ಮಂದಿ ಟೀಮ್ ಮಾಡ್ತಾರ ಅವ್ರು.
ಅದನ್ನ ನೋಡಿ ನಂತರ ನಾವು ಮಾಡಿದ್ವಿ. ಅದ್ರ ಅಲ್ಲಿ ಯಾಕೆ ಮಾಡಿರಂದ್ರ ಅವ್ರು ಹತ್ತು ಮಂದಿನ ಯಾಕೆ ರೆಡಿ ಮಾಡಿರ್ತಂದ್ರ ಅಲ್ಲೇನು ಓಟ್ ಅವ್ರು ಜಾಸ್ತಿ ಮಾಡಿದ್ರು, ಆ ಓಟ್ ಹೆಂಗ್ ಕಬಸ್ಬೇಕು ಮತ್ತ ಬಿ ಎಲ್ ಓನ್ ಯಾವ ರೀತಿ ರೆಡಿ ಮಾಡ್ಬೇಕು, ಅಲ್ಲಿ ಇರ್ತಕ್ಕಂಥ ಬಿ ಎಲ್ ಗಳು ಟ್ರೈನಿಂಗ್ ಹೆಂಗ್ ಕೊಡು, ಅವ್ರು ಹೆಂಗ್ ಹೇಳ್ಬೇಕಂತಕ್ಕಂಥ ಒಂದು ಅವ್ರಿಗೆ ಟ್ರೈನಿಂಗ್ ಕೊಡೋ ಸಂಬಂಧ ಒಂದು ಹತ್ತು ಮಂದಿನ ರೆಡಿ ಮಾಡ್ತಾರೆ. ಅದನ್ನ ನಂತರ ನಾವು ಮಾಡ್ತೀವಿ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಆ ಕಡೆ ಈ ಕಡೆ ಹೆಚ್ಚು ಗಮನ ಕೊಡ್ಲಿಲ್ಲ. ಗಮನ ಕೊಡ್ಲಾರ್ಕ ನಾವ್ ಇವತ್ತು ಹದಿನೆಂಟು ಎಂ ಪಿ ನಮ್ದು ನಮ್ಮ ರಾಜ್ಯನಾಗ ಬರ್ಬೇಕಾಗಿತ್ತು, ಅದನ್ನ ಒಂಬತ್ತಕ್ಕೆ ನಾವು ಇಟ್ಕೊಂಡಿವಿ ಅಂತಕ್ಕಂಥ. ಒಂದ್ ನಾವು ಎಂ ಪಿ ಎಲೆಕ್ಷನ್ ದಲ್ಲಿ ಕೂಡ ನಾವು ಚಿಕ್ಕೋಡಿ ಎಂ ಪಿ ಎಲೆಕ್ಷನ್ ಅಲ್ಲಿ ಕೂಡ ನಾವು ಸತೀಶ್ ಅಣ್ಣ ನಾವು ಇವ್ರು ಕೂಡ ಒಂದು ಅಂದಾಜು ಒಂದು ಕಟ್ಟಿದ್ವಿ ನಾವು. ಅಂದ್ರ ಒಂದು ಒಂದ್ ನಮ್ದು ಒಂದು ಅಂದಾಜಿತ್ತು, ಒಂದು ಲಕ್ಷ ಹದಿನೈದು ಸಾವಿರ ಲೀಡ್ನ್ಯಾಗ ನಮ್ಮ ಎಂ ಪಿ ಬರ್ಬೇಕಂತಕ್ಕಂಥ ಒಂದು ಅಂದಾಜಿತ್ತು ನಮ್ದು. ಆದ್ರೂ ಕೂಡ ನಮ್ದು ಎಂಬತ್ ಎರಡಕ್ಕೆ ಬಂತು. ಅಲ್ಲಿ ಇಲ್ಲಿ ಓಟ್ ಗದಲಾಗಿರ್ಬೇಕು ಅಂತಕ್ಕಂಥ ವಾದ ನಮ್ಮದೈತಿ. ಅದಕ್ಕೆ ನಿಮ್ಮನ್ನೆಲ್ಲಾರು ಸೇರಿಸಿ ಈ ಒಂದು ಕಾರ್ಯಕ್ರಮ ಸೇರಿದಂತ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತೆ ಮಹಿಳೆಯರಿಗೆ, ತಾಯಂದಿರಿಗೆ ನಾವು ಒಂದು ಏನು ವಿನಂತಿ ಮಾಡ್ಕೊತೀವಿ ಅಂದ್ರೆ, ನಾ ನಾವೇನು ವೋಟಿಂಗ್ ಬೂತ್ ನಲ್ಲಿ ಏನ್ ಕೆಲಸ ಮಾಡ್ತಕ್ಕಂಥ ಬಿ ಎಲ್ಗಳಿದ್ರಿ, ನೀವೆಲ್ಲರೂ ಕರೆಕ್ಟ್ ಆಗಿ ಕೆಲಸ ಮಾಡಿ. ಈ ಮನುಷ್ಯ ಇಲ್ಲಿ ಬಂದಿದ್ದಂದ್ರ ನಿಮ್ಗೊಂದು ವೋಟಿಂಗ್ ಇದ್ರೊಳಗ ಒಂದ್ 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 ಒಂದು ರೂಲ್ ಐತಿ, ನಿಮ್ಗೆ ಗೊತ್ತಿರ್ಬೇಕು ಎಲ್ಲರಿಗೂ. ನಿಮ್ಗೆ ಅಕಸ್ಮಾತ್ ಯಾರೇ ಹೊರಗಿನವ್ರು ವೋಟ್ ಬಂದಾರ ಅಂತ ನಿಮ್ಗೆ ಗೊತ್ತಾಯ್ತಂದ್ರ ನೀವೇನಲ್ಲಿ ಅಬ್ಸರ್ವ್ ಆರ್ ಓ ಇರ್ತಾರೋ ಆ ಆರ್ ಓ ನೀವು ಒಂದ್ ರೂಪಾಯಿ ತುಂಬಿ ಚಾಲೆಂಜ್ ಮಾಡ್ಬೇಕು. ಏನ್ ಚಾಲೆಂಜ್ ಮಾಡ್ಬೇಕು? ಇವ್ ಇಲ್ಯಾವಲ್ಲ, ಈ ಮನುಷ್ಯ ಇಲ್ಯಾವಲ್ಲ, ನೀವು ಬೇರೆ ಕಡೆದು ಬಂದ ನಾ ಚಾಲೆಂಜ್ ಐತಿ, ಇದಕ್ಕೆ ನಾವು ಒಂದ್ ರೂಪಾಯಿ ನೀವು ಅಲ್ಲಿ ಕಟ್ಟಿ ನೀವು ಚಾಲೆಂಜ್ ಮಾಡಿರ್ತಂದ್ರ ಆಗ ಆ ವೋಟ್ ಏನ್ ಬೇರೆದವ್ರು ಇರ್ತಲ್ಲ, ಬರಾಕ್ ಧೈರ್ಯ ಆಗಂಗಿಲ್ಲ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಾವ್ ಇದನ್ನೆಲ್ಲಾ ಮಾಡಿರ್ತಂದ್ರ ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಇಸ್ವಿ ಒಳಗ್ ಇಪ್ಪತ್ತೊಂಬತ್ತನೇ ಇಸ್ವಿ ಒಳಗ್ ಈ ದೇಶದ ಒಳಗ್ ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಇರ್ತೈತಿ. ಈ ರಾ ದೇಶದ ಒಬ್ಬ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ತಾರಂತಕ್ಕಂಥ ವಾದ ನಮ್ಗೆಲ್ಲರೂ ಐತಿ. ಆ ನಿಟ್ಟಿನಲ್ಲಿ ನಾವು ಕೂಡ ಕಾರ್ಯಕರ್ತರು ಕೂಡ ಎಲ್ಲರೂ ಕೂಡ ಕೆಲಸ ಮಾಡ್ಬೇಕು. ನಾವು ಬರೇ ಈ ನಾವು ಗ್ಯಾರಂಟಿ ಇರ್ಬೋದು ಅಥವಾ ಅನೇಕ ಸ್ಕೀಮ್ಗಳು ನಾವು ಸರ್ಕಾರದವ್ರು ನಾವು ಕೊಟ್ಟಿದ್ವಿ, ಅದನ್ನು ಕೂಡ ನಾವು ಯಾರು ಪಬ್ಲಿಕ್ ಮಾಡಾಗಿಲ್ಲ. ಬಹಳಷ್ಟು ಜನ ಹೇಳ್ತಾರೆ, ಕೆಲವೊಂದ್ ಮಂದಿ ಬಿಜೆಪಿ ಅವರು ಎರಡ್ ಸಾವಿರ ಫಸ್ಟ್ ಕೌರವ ನಂಬರ್ ಹಚ್ಚಿ ತಗೋತಾರು, ಮತ್ತ ಅವರೇ ಹೆಚ್ಚಿಗೆ ಅದ್ರ ಬದಲು ಟೀಕಾ ಮಾಡ್ತಾರೆ. ಇದ್ರ ಬದಲು ನಾವು ಹೆಣ್ಮಕ್ಳೆಲ್ಲರೂ ಕೂಡ ಜಾಗೃತ ಆಗಿ ನೀವು ಕೂಡ ಸೋಷಿಯಲ್ ಮೀಡಿಯಾದಾಗ ಆಕ್ಟಿವ್ ಆಗಿ ಅದ್ರ ಬದಲು ನೀವು ಪ್ರಚಾರ ಮಾಡ್ಬೇಕು. ಸೇವಾದಳದವ್ರು ಇರ್ಲಿ ಅಥವಾ ಮಹಿಳಾ ಘಟಕದವ್ರು ಇರ್ಲಿ, ನೀವೆಲ್ಲರೂ ಪಕ್ಷದ ಬದಲು ಇರ್ಬೇಕು. ಯಾವಾರೇ ಎಂ ಪಿ ಸಹ ಎಂ ಪಿ ಮೇಡಮ್ ಅವ್ರು ಬಂದ್ರು ಇಲ್ಲ ಅಂತಂದ್ರೆ ನೀವೆಲ್ಲರೂ ಬಂದು ಇಲ್ಲಿ ನಿಂತು ಬಿಡ್ತೀರಿ. ಆಮೇಲೆ ಪಕ್ಷದಲ್ಲಿ ಕಾರ್ಯ ಕಾರ್ಯ ಕೆಲಸ ಈ ರೀತಿ ಮಾಡ್ಬೇಕಾಗಿತ್ತು, ಅದನ್ನ ಸರಿಯಾಗಿ ಯಾರು ಮಾಡ್ತಕ್ಕಂಥ ಮಾಡಕತ್ತಿಲ್ಲ ಅಂತಕ್ಕಂಥ ನಮ್ಮದು ವಾದ ಐತಿ. ಅದಕ್ಕೆ ನೀವು ಸೋಷಿಯಲ್ ಮೀಡಿಯಾದಾಗ ಹೋಗಿ ನಾವು ಎರಡು ಸಾವಿರದಿಂದ ಎಷ್ಟು ನಮ್ಗೆ ಒಳ್ಳೇದಾಗ್ತಾ ಇದೆ, ನಮ್ ಜ ಅಥವಾ ಕುಟುಂಬಕ್ಕೆ ಎಷ್ಟು ಒಳ್ಳೇದಾಗ್ತಾ ಇದೆ, ಕುಟುಂಬಕ್ಕೆ ಎಷ್ಟು ಅದರಿಂದ ಫಾಯ್ದೆ ಆಗ್ತಾ ಇದೆ, ಅಥವಾ ಬಸ್ ಫ್ರೀ ಇರಬಹುದು, ಅನೇಕ ಕಾರ್ಯಕ್ರಮಗಳಿಗೆ ಯಾ ನಮ್ಮ ಗ್ಯಾರಂಟಿ ಕಾರ್ಯಕ್ರಮಗಳು, ಈ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಸೋಷಿಯಲ್ ಸೋಷಿಯಲ್ ಮೀಡಿಯಾ ಮುಖಾಂತರ ನೀವೆಲ್ಲರಿಗೂ ತಲುಪುವಂತ ಕೆಲಸ ಮಾಡ್ಬೇಕು. ಕಾಂಗ್ರೆಸ್ ಪಕ್ಷ ಪರವಾಗಿ ತಾವೆಲ್ಲರೂ ಕೆಲಸ ಮಾಡ್ಬೇಕಂತ ಹೇಳಿ ಈ ವೋಟ್ ಚೋರ್ ಗದ್ದಿ ಚೋರ್ ಅಂತಕ್ಕಂಥ ಅಭಿಯಾನದಾಗ ತಾವೆಲ್ಲರೂ ಭಾಗ ತಗೊಂಡ್ರಿ. ಈ ವೋಟ್ ಚೋರ್ ಗದ್ದಿ ಚೋರ್ ಅಂತಕ್ಕಂಥ ಏನ್ ಕಾರ್ಯಕ್ರಮ ಐತಿ, ಈ ಕಾರ್ಯಕ್ರಮ ನೀವೆಲ್ಲರೂ ಜಾಗೃತ ಆಗಿ ವೋಟಿಂಗ್ ಲಿಸ್ಟ್ ತಗೊಂಡ ವೋಟಿಂಗ್ ಲಿಸ್ಟ್ ಪ್ರತಿಯೊಂದು ಕಡೆನೂ ವೋಟಿಂಗ್ ಲಿಸ್ಟ್ ನಾವು ಆಲ್ರೆಡಿ ಎಲ್ಲರಿಗೂ ಕೊಟ್ಟು ಮುಗಿಸಿದೆವು. ಅಥವಾ ಎಷ್ಟು ವೋಟ್ ನೀವು ಬೇರೆ ವೋಟ್ಗಳು ಬಂದವು ಅದನ್ನೆಲ್ಲ ಒಂದ್ ಸ್ವಲ್ಪ ನೀವು ಕೂಡ ಅದನ್ನ ಮಾಡಿ ಇಷ್ಟು ವೋಟ್ ನಮ್ಮ ಊರಾಗಿ ನಮ್ಗೆ ಎಷ್ಟು ಡೌಟ್ ಬರಾಕ್ತೈತೆ ಅಂತ ನಮ್ಗೆ ನಿಮ್ಗೆ ಹೇಳಿದ್ರಂತಂದ್ರೆ ಅದ್ರ ಪ್ರಕಾರ ನಾವು ಮುಂದೆ ಅಲ್ಲಿ ಹೋಗಿ ಅಥವಾ ಎ ಸಿ ತಹಸೀಲ್ದಾರ್ ಆಫೀಸ್ನಾಗ ಹೋಗಿ ಕೂತ ಈ ಊರಾಗ ಇಷ್ಟು ವೋಟ್ ಜಾಸ್ತಿ ಅದ ಅಂತ ನಮ್ಮ ಮಂದಿಗೆ ಸಂಶಯ ಬಂದೈತಿ, ಅದಕ್ಕೆ ಡೌಟ್ ಬಂದೈತಿ, ಅದಕ್ಕೆ ಇದನ್ನ ಕ್ಯಾನ್ಸಲ್ ಮಾಡ್ಬೇಕಂತೇಳಿ ನಾವು ಕೂಡ ಅದ್ರ ಬದಲು ವಾದ ಮಾಡ್ತೇವೆ ಅಂತ ಹೇಳಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳಿ ವೇದಿಕೆ ನಿಮಿತ್ತಂತ ಎಲ್ಲಾ ಗಣ್ಯರಿಗೆ ಮತ್ತೊಮ್ಮೆ.